ಯಾವ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿದ್ದಂಥ ಡೊಳ್ಳಿನ ಕಲಾ ಸಂಘದವರಿಗೆ ವಿನಂತಿ ಅದ. ನಾವು 30ನೇ ತಾರೀಕಿಗೆ ತೊರವಿಯಲ್ಲಿ ಒಂದು ಕಾರ್ಯಕ್ರಮ ತೊಗೊಂಡಿದ್ದೇವೆ ಈ ಸಂಘಟನಾದ ಬಗ್ಗೆ. ಅಂದ್ರೆ ಯಾರೂ ಕುರ್ಕುರಿ ಹಾಕಬಾರ್ದು, ಜಾನಪದ ಹಾಡಬಾರ್ದು, ಅಸಲಿ ಜಾನಪದ ಅಂತ ಹೇಳಿ ಇವೆಲ್ಲ ನಾವು ಹೇಳಿದೆವು. ಅದರೊಳಗೆ ನಮಗೆ ಸದಸ್ಯನ ಮಾಡಿ ತುಕಾರಾಮ್ ಮಹಾರಾಜರು ದೊಡ್ಡ ಮನುಷ್ಯರದ ಇರಲಿ, ಹಿರಿ ಕಲಾವಂತರು ಅಂತ ಹೇಳಿ ನಮಗೆ ಮಾಡಿದ್ದಾರೆ. ಅದರ ನಂತರ ನಮಗೆ ಕಾರ್ಯಕ್ರಮ ಉಮ್ರಜ್ಕ 31ನೇ ತಾರೀಕಿಗೆ ಕಾರ್ಯಕ್ರಮ ಆಯಿತು. ಅಲ್ಲಿ ಕಾರ್ಯಕ್ರಮದೊಳಗೆ ನಮ್ಮ ಮ್ಯಾಗ ಅವರು ಒಂದು ಪಟಾಕಡಿ ಅಂತ ಹೇಳಿ ಕೇಸಿಂದ ಹಾರ್ಸ್ಯಾರ ಅವರು ಹುಡುಗರು ತಂದು. ಹಾರ್ಸೋದಕ್ಕೆ ನಾವು ಯಾಕೆ ಕೇಳಿಲ್ಲ ಅನ್ನೋದು ದೊಡ್ಡವ್ರು ಏನು ಬೇಕಾದ್ ಮಾಡಿದ್ರೆ ಕೇಳ್ತಾರೆ ಅಂತ ಹೇಳಿ ನಮ್ಮ ಸಮಿತಿ ಅವರಿಗೆ ಎಲ್ಲ ಕಲಾವಿದ್ರು ಏನೋ ಒತ್ತಡ ಮಾಡಿರಂತ. ನಾ ಅವ್ರು ಹಾರ್ಸದ ಬಳಕೆ ನಾ ಹೇಳಿನ ಅವ್ರಿಗೆ. ಏನು ಹೇಳಿನಪ್ಪ ಅಂತ ಕೇಳಿದ್ರೆ, ತಳಕೂತಲ್ಲಿ ಇದು ಯಾಕೆ ಮಾಡಿದ್ರಪ್ಪ, ಇದೆಲ್ಲ ಮಾಡಬಾರ್ದು, ನಾವೇ ಮತ್ತು ಅವ್ರಿಗೆ ಜ್ಞಾನ ಹೇಳತ್ತಿದ್ದೇವೆ, ನೀವು ಯಾಕೆ ಮಾಡಿದ್ರಿ ಅಂತ ಕೇಳಿದ ಬಳಿಕ ಆ ಹುಡುಗರು ಏನು ಹೇಳಿದ್ವಪ್ಪ ನಮಗಂದ್ರೆ, ಇವೆಲ್ಲ ಶುಭ ಕಾರ್ಯಕ್ಕೆ ಮಾಡ್ತಾರೆ ಮಹಾರಾಜರ, ಬರ್ತಡಿ ಇದ್ದಾಳಾಗನು ಹಾರಿಸ್ತಾರೆ ಹುಡುಗರ್ದು, ಮತ್ತು ಲಗ್ನ ಅಕ್ಕಿ ಕಾಳು ಬೀಳುವಳಗನು ಹಾರಿಸ್ತಾರೆ, MP MLAಗಳು ಆರ್ಸಿ ಬಂದಳಗನು ಶುಭ ಕಾರ್ಯದಿಂದ ಇವು ಹಾರಿಸ್ತಾರೆ, ಮತ್ತು ದೇವ್ರ ಭೇಟಿ ಅದು ನಡೆದ ಜಾಗನಾಗ ದೇವ್ರ ಮ್ಯಾಗನು ಇವು ಹಾರಿಸ್ತಾರೆ, ಅದಕ್ಕಾಗಿ ನಾವು ಹಾರಿಸಿದೆವು, ಇದು ಅಶುಭ ಕಾರ್ಯ ಅಲ್ಲ ಅಂತ ಅವ್ರು ಹೇಳಿದ್ರು. ಏನೇ ಇರ್ಲಪ್ಪ, ಮಂದಿ ಬ್ಯಾರೆ ತಿಳ್ಕೊತದ, ಇವು ಮಾಡಬ್ಯಾರೆ ಅಂತ ನಾವು ಕೂತಲ್ಲಿ ಹೇಳಿದೆವು. ನಾವು ವಿಡಿಯೋ ಮುಖಾಂತರ ಹೇಳಿಲ್ಲ. ಅವ್ರು ಹಾರಿಸಿ ಕೂತ ಬಳಕ ಅವ ಹುಡುಗರಿಗೆ ಹೇಳಿದ ಬಳಕ ಹಿಂಗೆ ಮಾಡೋಣ ನಾ ಹೇಳಿದ. ನೀವು ಏನೋ ದೊಡ್ಡ ಕಲಾವಂತರು ಬೇಕಾದ ಮಾಡಿದ್ರು ಅವ್ರಿಗೆ ಏನೋ ಕೇಳಂಗಿಲ್ಲ ಅಂಥೇಳಿ ನಮ್ಮ ಸಮಿತಿ ಅವ್ರಿಗೆ ಏನೋ ಕಲಾವಂತರು ಬೇರೆ ಬೇರೆದವ್ರು ಹೇಳ್ಯಾರತ್ತ. ನಾವು ಆ ಸಮಿತಿ ಒಳಗಿದ್ದು ನಾವು ಹಾರಿಸ್ಕೊಳ್ಳೋದು ನಮಗೆ ಅದು ಭಾವನೆ ಇಲ್ಲ. ಯಾಕಂದ್ರೆ ಹುಡುಗರು ಜಾತ್ರೆ ಒಳಗೆ ಭೇಟಿ ನುಡಿಯೊಳಗೆ ಹಾರ್ಸಿದ್ರು ನಾ ಕೂತು ಕೇಳಿನ ಅವ್ರಿಗೆ, ಇಡೀ ಮುಖಾಂತರ ಕೇಳಿಲ್ಲ. ಕೇಳಿದ ಬಳಿಕ ಇದೆಲ್ಲ ಹಿಂಗೆ ಶುಭ ಕಾರ್ಯಕ್ಕೆ ಹಾರಿಸ್ತಾರೆ, ಬ್ಯಾಡ ಅಂದ್ರೆ ಬಿಡ್ತೇವೆ ಅಂತ ಅಂದಾರ ಅವರು. ಮತ್ತು ಏನೋ ನಮ್ಮ ಕಮಿಟಿ ಅವ್ರಿಗೆ ನೀವು ಒತ್ತಡ ಮಾಡ್ತೀರಿ ಅಂದ್ರೆ, ನಾನೇ ಆ ಕಮಿಟಿ ಒಳಗಿದ್ದು ನಾನೇ ಹಿರಿಯ ಮನುಷ್ಯ ಆಗಿ ನಾವೇ ಹಾರಿಸ್ಕೊಂಡು ನಮ್ಮ ಕಮಿಟಿಗೆ ನಾವು ಕ್ಷಮಾ ಕೇಳ್ತೇವೆ. ಅದಕ್ಕೇನೆ ಬ್ಯಾಡಪ್ಪ ಅಂತ ಅಂದದ್ದು ನಾವು ಅವ್ರಿಗೆ ಕ್ಷಮಾ, ನಮ್ಮ ಕಮಿಟಿಗೆ ನಾನೇ ಹಿರಿಯ ಆಗಿ ಕೇಸಿಂದ ನಾ ಹಾರಿಸ್ಕೊಳ್ಳೋದು ತಪ್ಪಾಗ್ತದೆ, ನಮ್ಮ ಕಮಿಟಿ ಅವ್ರಿಗೆ ನಾವು ಕ್ಷಮೆ ಕೇಳ್ತೇವೆ. ನಿಮಗೆ ಯಾರಿಗೆ ನಾವು ಕೇಳಂಗಿಲ್ಲತ್ತಲ್ಲ. ನಿನ್ನೆ ನಮಗೆ ಮೀಟಿಂಗ್ ಆಗಿ ನಮಗೆ ಕೇಳಿದ ಬಳಿಕ ನಾವು ಕ್ಷಮೆ ಆದ್ರಿ. ಅದಕ್ಕೆ ಅವರು ಹುಡುಗರು ಹಾರ್ಸ್ಯಾರು, ನಾ ಕೂತು ಕೇಳಿನ ಅವ್ರಿಗೆ ಯಾಕೆ ಹಾರಿಸಿದ್ರಿ ಅಂತ ಕೇಳಿದ ಬಳಿಕ ನಾವು ಹಿಂಗೆ ಹಾರಿಸ್ತಾನ, ನಾವು ಎಲ್ಲ ಕಡೆ ಹಾರಿಸ್ತಾರೆ, ಹಾರಿಸಿದೇವು, ಬ್ಯಾಡದ್ರೆ ಬಿಡ್ತೇವೆ ಅಂತೇಳಿ ಅವ್ರು ಅಂದು ಹೋಗ್ಯಾರ. ಈ ಕಾರ್ಯಕ್ರಮ ನೀವು ಎಲ್ಲರೂ ದೊಡ್ಡವರಿಗೆ ಅಂದ್ರೆ ಕೇಳಂಗಿಲ್ಲ, ಸಣ್ಣವರಿಗೆ ನೀವು ಕೇಳ್ತೀರಿ ಅಂತ ಹೇಳಿ ಕೇಸಿಂದ ನಮ್ಮ ಸಮಿತಿಯವ್ರಿಗೇನು ಎಲ್ಲ ಕೇಳ್ತಾರತ್ತ. ನಮ್ಮ ಸಮಿತಿಯವರಿಗೆ ನಾವು ಕ್ಷಮಾ ಕೇಳ್ಕೊತೇವೆ. ಇಂಥವು 10 ಆದ್ರೆ ಮರಿ ಹಿಂದೆ ಯಾವ ನಾವು ಮಾಡಿದೇವು ಅಂದ್ರೂ ಕೇಳ್ರಿ, ಅದಕ್ಕೆ ನಮ್ಮದು ಕ್ಷಮೆ ಅದ, ಅದಕ್ಕೆ ತಪ್ಪಾಯ್ತು ಅಂತೇಳಿ ನಾವು ಒಪ್ಕೋತೇವು.
ನೀವು ನಮಗೆ ಮುಖಾಂತರ ನೀವು ತಪ್ಪಾಯ್ತು ಅಂತ ಅನ್ನೋದಕ್ಕಿಂತನೂ ನಮಗೆ ಇಂಥಲ್ಲಿ ಆಗ್ಯದ ಅನ್ನೋದು ಅಂದೇ ನಾ ಕೇಳೀನಿ. ಅದಕ್ಕೆ ಬಿಟ್ಟಿಲ್ಲ, ಅದಕ್ಕೆ ಕುತ್ತಲ್ಲಿ ಕೇಳಿ ನಾ ಈ ಎಡಿಯೋ ಮುಖಾಂತರ ನಾ ಕೇಳಿಲ್ಲ. ಅದಕ್ಕೇನೋ ನಮ್ಮ ಸಮಿತಿಗೆ ಇದು ನಾವು ಮಾಡಿದ್ರ ಮೀರಿ ನಮ್ಮ ಇಂಥದ್ದು ಮಾಡೋದು ಚೂಕ ಮತ್ತು ತಪ್ಪಾಯ್ತು ಅಂತ ಹೇಳಿ ನಮ್ಮ ಸಮಿತಿ ಅವರಿಗೆ ನಾ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ನಾನೇ ಒಬ್ಬ ಹಿರಿಯ ಮನುಷ್ಯಾಗಿ ನಾ ಮಾಡೋದು ಒಳ್ಳೆಯದಲ್ಲ ಅಂಥೇಳಿ ತಮ್ಮೆಲ್ಲರಿಗೆ ವಿನಂತಿ ಮಾಡಿ ಈ ಕಾರ್ಯಕ್ರಮವನ್ನು ತಾವು ಯಾರೂ ಇವು ಮಾಡಬೇಡ್ರಿ. ಏನೋ ಅಚಾನಕ್ ಮಾಡ್ತದೆ ಜನ, ನಾವು ಮಾಡ್ಬೇಕಂತಲ್ಲ, ಜನ ಮಾಡ್ತದೆ. ಅದಕ್ಕೆ ತಿಳಿಸಿ ಹೇಳೋದು ಕರ್ತವ್ಯ ನಮ್ಮದು ಅಂತೇಳಿ ಎಲ್ಲ ನಾಡಿನ ಕಲಾವಂತರಿಗೆ, ಕರ್ನಾಟಕ ಮಾರಾಟ ಕಲಾವಂತರಿಗೆ ಇದು ಶಿಸ್ತು ಸಮಿತಿ ಅಂತ ಹೇಳಿ ಒಂದೊಂದು ನಿರ್ಣಯ ಮಾಡಿದೆವು. ಇದರ ಮ್ಯಾಗ ತಾವೆಲ್ಲರೂ ಮಾಡಬಾರ್ದು ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಿನಂತಿ ಅದು.